ಎಲ್ಲ ವಿಷಯಗಳನ್ನು ಕೂಡ ಜಗದ್ಗುರು ನಿಮಗೆಲ್ಲ ಆಶೀರ್ವಚನ ತಿಳಿಸಿದ್ದಾರೆ. ವಿಶೇಷವಾಗಿ ಪ್ರಶಾಂತ್ ರಿಪ್ಪನ್ಪೇಟೆಯವರ ಸಾಹಸ ಬಹಳ ದೊಡ್ಡದು. ತಮ್ಮ ಗ್ರಾಮದೊಳಗೆ ಒಂದು ಟೆಲಿಫೋನ್ ಎಕ್ಸ್ಚೇಂಜ್ ಸೇವೆಯಿಂದ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿರ್ತಕ್ಕಂಥವರು ಇವತ್ತು ಬೆಂಗಳೂರು ಮಹಾನಗರದಲ್ಲಿ ಸುಪ್ರಸಿದ್ಧವಾದ ವಿಜಯವಾಣಿ ಪತ್ರಿಕೆಯ ಹಿರಿಯ ವರದಿಗಾರರಾಗಿ ಅನೇಕ ಲೇಖಗಳನ್ನು, ಸಾಹಿತ್ಯವನ್ನು ಬರೀತಾ ಇವತ್ತು ವೀರಶೈವ ಸಮಾಜದಲ್ಲಿ ಎಲ್ಲರೂ ಅವರನ್ನು ಕರೆಯುವಂಥ ಒಂದು ಯೋಗ್ಯತೆಗೆ ಅವರು ಪಡ್ಕೊಂಡಿದ್ದಾರೆ. ನಿಜವಾಗಲೂ ಕೂಡ ಅವರಿಗೆ ಸಿಕ್ಕಿರುವಂಥ ಪ್ರಶಸ್ತಿಗಳು ಸಾಕಷ್ಟಿದ್ದಾವೆ, ಬಹುಮಾನಗಳು ಸಾಕಷ್ಟಿದ್ದಾವೆ. ಆದರೆ ಇವತ್ತು ಕಾಶಿ ಪೀಠದ ಕೊಟ್ಟಿರ್ತಕ್ಕಂಥ ಶಿವಕಮಲ ಸಾಹಿತ್ಯ ಪ್ರಶಸ್ತಿ ಬಹಳ ದೊಡ್ಡದು ಅನ್ನುವಂಥ ಮಾತನ್ನು ನಾವು ಹೇಳ ಬಯಸ್ತಾ ಇದ್ದೇವೆ. ಶಿವಪ್ಪ ಶೆಟ್ಟರ ಹಾಗೂ ಕಮಲಮ್ಮನವರ ಸ್ಮರಣಾರ್ಥವಾಗಿ ಕೊಟ್ಟಿರ್ತಕ್ಕಂಥ ಪ್ರಶಸ್ತಿ ಇದು ಶಿವಕಮಲ ಸಾಹಿತ್ಯ ಪ್ರಶಸ್ತಿ. ಕಮಲ ಅನ್ನುವಂಥದ್ದು ಸರೋವರದಲ್ಲಿ ಅರಳುತ್ತಾ ಇದೆ. ನೀರಿನಲ್ಲಿ ಅರಳಿದರೂ ಕೂಡ ನೀರನ್ನು ತನ್ನ ಮೈಗೆ ಅಂಟಿಸಿಕೊಳ್ಳದಾಗಿರ್ತಕ್ಕಂಥ ಒಂದು ವೈಶಿಷ್ಟ್ಯತೆ ಆ ಕಮಲದಲ್ಲಿ ನಾವು ಕಾಣ್ಕೊಂಬರ್ತಾ ಇದ್ದೇವೆ. ಅದಕ್ಕೆ ಪದ್ಮ ಪತ್ರಮಿವಾಂಭಸ ಅಂತ ಹೇಳ್ತಾರೆ. ಪದ್ಮವು ನೀರಿನಲ್ಲೇ ಬೆಳೆದರೂ ಕೂಡ ನೀರನ್ನು ಹೇಗೆ ಅಂಟಿಸಿಕೊಳ್ಳುವುದಿಲ್ಲವೋ ಹಾಗೆ ಪ್ರತಿಯೊಬ್ಬ ಮನುಷ್ಯನು ಕೂಡ ಸಂಸಾರದಲ್ಲಿ ಇರಬೇಕು. ಹೇಗಿರಬೇಕಂದ್ರೆ ಇದ್ದೂ ಇಲ್ಲದ ಹಾಗಿರಬೇಕಂತ ಹೇಳ್ತಾರಲ್ಲ, ಹಾಗೆ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಸಂಸಾರದಲ್ಲಿ ಶಿವಕಮಲದಂತೆ ಇರಬೇಕನ್ನುವಂಥ ದೃಷ್ಟಿಯಿಂದ ಅಂಥ ಒಂದು ವ್ಯಕ್ತಿತ್ವವನ್ನು ನಮ್ಮ ಪ್ರಶಾಂತ್ ರಿಪ್ಪನ್ಪೇಟೆಯವರು ಬೆಳೆಸ್ಕೊಂಡಿದ್ದಾರೆ, ಇನ್ನು ಮುಂದೆ ಬೆಳೆಸಿಕೊಳ್ತಾರಂತಕ್ಕಂಥ ಭಾವದಲ್ಲಿ ಅವರಿಗೆ ಶಿವಕಮಲ ಸಾಹಿತ್ಯ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಲಾಗಿದೆ. ಬಹುತೇಕ ಬಹಳ ಜನರಿಗೆ ಪ್ರಶಸ್ತಿ ಸಿಕ್ಕ ಮೇಲೆ ಬೇರೆ ಬೇರೆಯವರು ಬಂದು ಗೌರವ ಮಾಡುವಂಥ ಒಂದು ಸಮಾರಂಭ ಇರ್ತದೆ. ಆದರೆ ಪ್ರಶಾಂತ್ ಅವರ ಪ್ರಖ್ಯಾತಿ ಎಷ್ಟು ಅಂದರೆ, ಪ್ರಶಸ್ತಿಯನ್ನು ಪಡೆದ ವೇದಿಕೆ ಮೇಲೆ ಬಹಳಷ್ಟು ಜನರು ಅವರೆಲ್ಲ ಗೌರವ ಸಲ್ಲಿಸೋದು ನೋಡಿದ್ದಾದರೆ, ಯಾವಾಗ ಅವರಿಗೆ ಸತ್ಕಾರ ಮಾಡಿರ್ತಕ್ಕ ಉತ್ಕಟವಾದ ಬಯಕೆ ಜನರು ಇರುವುದನ್ನು ನಾವು ನೋಡ್ಕೊಂಡು ಬರ್ತಾ ಇದ್ದೇವೆ. ಒಟ್ಟಿನ ಮೇಲೆ ಪ್ರಶಾಂತ್ ರಿಪ್ಪನ್ಪೇಟೆಯವರು ಸಾಹಿತ್ಯಿಕವಾಗಿ ವೀರಶೈವ ಧರ್ಮದ ವಿಶೇಷವಾಗಿ ಪಂಚಸೂತ್ರಗಳ ಬಗ್ಗೆ ಆಗಲಿ, ಪಂಚಪೀಠಗಳ ಬಗ್ಗೆ ಆಗಲಿ, ವೀರಶೈವ ಮಠಮಾನ್ಯಗಳ ದೇವಸ್ಥಾನಗಳ ಪರಿಚಯವನ್ನು ಭಾಳಷ್ಟು ಸಮರ್ಥವಾಗಿ ಮಾಡುವುದರ ಮೂಲಕ ಜಗತ್ತಿಗೆ ತಿಳಿಸಿಕೊಡ್ತಕ್ಕಂಥ ಒಂದು ಶ್ರೇಷ್ಠ ಕಾರ್ಯವನ್ನು ಪ್ರಶಾಂತ್ ಅವರು ಮಾಡಿದ್ದಾರೆ. ಇನ್ನು ಮುಂದಿನ ದಿನಮಾನಗಳಲ್ಲಿ ಕೂಡ ಇದಕ್ಕಿಂತಲೂ ಹೆಚ್ಚಿನ ಸೇವೆಯನ್ನು ಮಾಡುವಂಥ ಶಕ್ತಿ ಜಗದ್ಗುರು ಪಂಚಾಚಾರ್ಯರು ಅನುಗ್ರಹಿಸತಕ್ಕಂಥ ಶುಭಾಶೀರ್ವಾದವನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದಾರೆ. ನಾವು ವಾಗೀಶ್ ಪ್ರಸಾದರವರು.